ಎಲ್ಲರಿಗೂ ಶುಭೋದಯ, ಬೆಳಗಿನ ಶುಭೋದಯ ಎಲ್ಲರಿಗೂ. Good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನನಗೂ ಒಂದು ಸ್ವಲ್ಪ ಆರಾಮ ಅನ್ಸ್ಲತ್ತದ, ಸುಮ್ ಜರ ಎದ್ದೀನಿ. ಸಂತೋಷ ಪಾರುಳಿ ರೆಡಿ ಅದು ಮಾಡ್ತೀನಿ ಅನ್ನತ್ತನದ. ಸ್ವಲ್ಪ ಅನ್ನಕ್ಕಿಟ್ಟಿನಿ, ಟಮಾಟೆ ಚಟ್ನಿ ಮಾಡ್ಬೇಕಲ್ಲತ್ತೀನಿ. ಬೇರೆ ಏನು ತರಕಾರಿ ತರಲಿಲ್ಲ, ನೀನು ಹೊರಗೆ ಹೋಗಿನೂ. ಇವರಿಬ್ರು ಅಣ್ಣದ್ರಿಗೆ ಚಾರಸ್ ತಿಂದು ಹೋಗ್ತೀನಿ ಅಲ್ಲಕತ್ತಾರ. ಅವ್ರಿಗಂದ್ರೆ ಟಮಾಟೆ ಚಟ್ನಿ ಮತ್ತು ರೈಸ್ ಕಟ್ತೀನಿ ಬಡ ಬಡ. ಇದು ಒಂದೇ ಆಗ್ತದೆ ಈಗ, ಮತ್ತೇನು ಆಗಲ್ಲ ಆಗ್ಯದ. ನೋಡಮ್ಮ, ಮಧ್ಯಾಹ್ನ ಏನಾರ ಪಲ್ಯ ಚಪಾತಿ ಗಿಪಾತಿ ಮಾಡ್ತೀನಿ. ಈಗ ಅಂದ್ರೆ ಅನ್ನ ಮತ್ತು ಟಮಾಟೆ ಚಟ್ನಿ ಮಾಡಿಕೊಟ್ಟು ಕಳ್ಸ್ಲತ್ತೀನಿ ನೋಡಿ. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನದ ಏನೇನಿಲ್ಲ ನೋಡಕತ್ತೀರಂತ ಸ್ಟಾರ್ಟ್ ಮಾಡೋಣ.
ನೋಡ್ರಿ, ಇವ್ರು ರೆಡಿ ಅಲ್ಲತ್ತಾರ ಸ್ಕೂಲ್ಗೆ. ಚಿಕ್ಕಿ ಮಿಕ್ಕಿ ಮಿಕ್ಕಿ ಏನು ಪ್ಯಾಂಟ್ ಇಲ್ಲದು? ಹ್ಞೂ, ಹಾಕೋರ್ ಪಟಾಪಟ್ ರೆಡಿ ಆಗಿ ಆಯ್ತಾ ಅಡುಗೆ?
ಹ್ಞೂ, ನೋಡಿ ಟಮಾಟೆ ಚಟ್ನಿ ಎಷ್ಟು ಮಸ್ತ್ ಆಗ್ಯದ ಈಗ, ಎಷ್ಟು ಚಂದ ಕಾಣಿಸ್ಲತ್ತದ, ಎಷ್ಟು ಚಂದ ಕುದಿಲಿತ್ತದ ನೋಡಗ.
ಹ್ಞೂ.
ಸೂಪರಾಗಿ ಆಯ್ತು. ಇಬ್ರು ಇನ್ನೂ ಜ ಚಾರಸ್ ತಿನ್ನತನ ಟೊಮೆಟೊ ಚಟ್ನಿನೂ ಆಗ್ತದ. ಅವರಿಗೆ ಬಡ ಬಡ ಕಟ್ತೀನಿ. ಈಗ ರೈಸರ ಹೇಳ್ಕೊತೀನಿ, ಸೀಟಿ ಆಗ್ಯದ. ಈಗ ರೈಸ್ನು ರೆಡಿ ಆಗ್ಯದ ನೋಡಿ. ಹಾಗೆ ನಾನು ಗರಂ ನೀರು ಕುಡಿಲಿಕತ್ತೀನಿ ಪೌಡ್ರ್ ಇಟ್ಕೊಂಡು. ನಾ ಯಾವ ಪೌಡ್ರ್ ಕುಡಿಲಿಕತ್ತೀನಿ ಏನಂತ ಒಂದು ವಿಡಿಯೋ ಮಾಡೀನಿ, ನಿಮಗೊಂದು ವಿಡಿಯೋ ಹಾಕ್ತೀನಿ ನೋಡ್ರಿ. ನಾನೇನು ದೊಡ್ಡ ಏನು ಏನಂತಾರೆ ಟಿಪ್ಸ್ ಕೊಡೋರೇನಲ್ಲ, ಬಟ್ ನನ್ನ ಲೈಫ್ನಾಗ ನಾ ಏನು ಅನ್ವಯಿಸ್ಕೊಂಡೀನಿ, ಸೊ ಅದು ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಯಾವ ಪೌಡ್ರ್ ಮಾಡೀನಿ, ನಾ ಯಾವ ಪೌಡ್ರ್ ಕುಡಿಲಿ. ಊರಿಗೆ ಹೋಗೋ ಟೈಮಿಗೆ ಆ್ಯಕ್ಷನ್ದಾಗ ಮಾಡಿಟ್ಟಿದ್ರಿ, ಬಟ್ ಏನಂತಾರ ಒಯ್ಯೋದು ನೆನಪು ಹಾರಿದ್ದೆ ನಾನು. ಇದು ಕುಡ್ದಾಗ ನಂಗೆ ಭಾಳ ರಿಲ್ಯಾಕ್ಸ್ ಅನ್ನಿಸ್ತದೆ ನೋಡ್ರಿ. ನಾನು ನಿಮಗೆ ತೋರಿಸ್ತೀನಂತ ಏನು ಏನು ಸುದ್ದಿ ಅಂತ. ಫಸ್ಟ್ ಇಬ್ರು ಅಣ್ಣದವರಿಗೆ ಮಸ್ತ್ ಬಿಸಿ ಬಿಸಿ ಅನ್ನ. ಈಗ ಅನ್ನದಾಗಿನ ಹೊಗೆ ನೋಡಿ ಎಷ್ಟು ಮಸ್ತ್ ಹೊಂಟದ. ಅವ್ರಿಗೆ ಇಬ್ಬರಿಗೆ ಸ್ವಲ್ಪ ಸ್ವಲ್ಪ ಅನ್ನ ಮತ್ತಂದ್ರೆ ಚಟ್ನಿ ಕೊಟ್ಟು ಕಳಿಸ್ತೀನಿ ನೋಡ್ರಿ. ಟೊಮೆಟೊ ಚಟ್ನಿ ಮಾಡೀನಿ, ಉಳ್ಳಾಗಡ್ಡಿ ಹಾಕಿಸೆ ಮಸ್ತ್ ಶೇಂಗಾ ಹಿಂಡಿ ಹಾಕಿ ಭಾರಿ ಟೇಸ್ಟಿ ಅಂದ್ರೆ ಟೇಸ್ಟಿ ಆಗ್ಯದ. ಮತ್ತಂದ್ರೆ ಬಿಸಿ ಬಿಸಿ ರೈಸ ಇಬ್ಬರಿಗೆ ಅಣ್ಣದವ್ರಿಗೆ ಈಗ ಟಿಫಿನ್ ಕಳಿಸ್ತೀನಿ ನೋಡ್ರಿ. ಈಗ ಇಬ್ಬರದು ಟಿಫಿನ್ ಕೊಟ್ಟು ಕಳಿಸ್ತೀನಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಮಳೆ ನಿಂದ್ರದ್ ಮಾತೇ ಆಗಲ್ಲಾಗ್ಯದ ನೋಡ್ರಿ. ಈಗ ರಾತ್ರಿ ಹಿಡಿದು ಮಳಿ ಹೊಂಟರ್ ಮಳಿ ಹೊಂಟದ್ರಿ. ಈಗ ಕಾಣಿಸ್ಲಕತ್ತಿರ್ಬೇಕು ನಿಮಗಂತ ನನಗೆ ಅನಸ್ತದ. ಇಲ್ಲಿ ನೋಡ್ರಿ, ಇಲ್ಲಿ ಗಿಡದಾಗಿಂದೆಲ್ಲ ನೀರು ಹೆಂಗೆ ಬೀಳಕತ್ತಾವ ನೋಡ್ರಿ. ಈಗ ಈಗ ಅಲ್ಲೆಲ್ಲ ನೀರು ತುಂಬ್ಯಾವ ನೋಡ್ರಿ. ಈಗ ಅಲ್ಲೆಲ್ಲ ನೀರು ಬೀಳಕತ್ತಾವ ನೋಡ್ರಿ. ಈಗ ನೀರು ಹೆಂಗೆ ಸುರ್ಲಕತ್ತದ. ಇದ್ರ ಪೂರಾ ತುಂಬೆ ಹೋಗ್ಯದ್ರಿ. ಈಗ ಈಗ ಮಳಿ ಅಂದ್ರೆ ಮಳಿ ಹೊಂಟದ ನೋಡ್ರಿ ಈಗ. ಬಾಯ್ ಬಾಯ್ ಚಿಕ್ಕು ಮಿಕ್ಕು ದೇವರಾಜ್. ಅವ್ರಿಗೆ ಸಾಲಿಗೆ ಹೋಲತ್ತಾರ ನೋಡ್ರಿ ಅವ್ರ ಮೂರು ಮಂದಿ. ದೇವರಾಜ್ ಅವ್ರ ಪಪ್ಪ ಬಿಡ್ಲಕ್ ಹೊಂಟಾರ ನೋಡ್ರಿ ಅವ್ರಿಗೆ. ಬಾಯ್ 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 ಬಾಯ್. ಸಂತೋಷ್ನು ಈಗ ಆಫೀಸ್ಗೆ ಹೋಗಿ ಬರ್ತೀನಿ ಅಲ್ಲತನ. ಆಫೀಸ್ನಾಗ ಸ್ವಲ್ಪ ಕೆಲಸದ ಮೀಟಿಂಗ್ ಅದ, ಅದೊಂದು ಮುಗಿಸ್ಕೊಂಡು ಜಲ್ದಿ ಮನೆಗೆ ಬರ್ತೀನಿ ಅಂದನ. ಸೊ ಇನ್ನು ಏನೇನು ಮಾಡ್ತಾನೆ ಏನೇನು ಬಿಡ್ತಾನೋ ಗೊತ್ತಿಲ್ಲ. ಇಬ್ಬರು ಸ್ವಲ್ಪ ಸ್ವಲ್ಪ ಅನ್ನ ಮತ್ತು ಟೊಮೆಟೊ ಚಟ್ನಿ ಇಬ್ಬರು ಉಂಡು, ಯಾಕಂದ್ರೆ ನನಗೆ ಗೋಲಿ ತಗೋದಿತ್ತಲ್ರಿ. ಸೊ ಅದಕ್ಕೋಸ್ಕರ ಜಲ್ದಿ ಹೋಗು, ಜಲ್ದಿ ಬಾ.
ಸರಿ ಸರಿ, ನಾವು ಬರ್ತೀನಿ, ನೀ ಆರಾಮ್ಸೆ ರೆಸ್ಟ್ ಮಾಡು, ನಾನು ಜಲ್ದಿ ಬರ್ತೀನಿ ಮನೆಗೆ. <clears throat> ನೋಡ್ತೀನಿ ಮತ್ತೆ ಜಲ್ದಿ ಆಯ್ತಂದ್ರೆ.
ಆಯ್ತಂದ್ರೆ ಫಸ್ಟ್ ಕೆಲಸ ಮುಗಿಸ್ಕೊ, ಆಮೇಲೆ ಜಲ್ದಿ ಬರಕತ್ತಿ.
ಹ್ಞೂ ಸರಿ, ಓಕೆ.
ಹಾಂ ಸಾಕೋಸ ಮಳಿ ಒಂದು ಭಾಳ ಹೊಂಟದ, ಮಳಿ ನಿಂತದ ಇಲ್ಲ ಹೊರಗೆ.
ನಿಂತ ನಿಂತ ನಿಂತ.
ಸಾಕೋಸ್ ಹೋಗಿ ಸಾಕೋಸ್ ಬಾ.
ಹ್ಞೂ ಹ್ಞೂ
ಹಾಂ ಬಾಯ್ ಬಾಯ್.
ಹಾಕೋದು.
ಹೋದ ನೋಡ್ರಿ ಸಂತೋಷ್, ನಂಗೆ ಪಾ ಭಾಳ ಕಾಳಜಿ ಮಾಡ್ತಾನೆ ರೀ. ಈಗ ನೋಡ್ರಿ, ನನಗೆ ಬಿಟ್ಟು ಅವನಿಗೆ ಯಾರ, ಅವನಿಗೆ ಬಿಟ್ಟು ನನಗೆ ಯಾರ, ಹೌದಿಲ್ರಿ? ಡೆಲ್ಲಿ ಅಂತ ಸಿಟಿಯಾಗ ನೋಡ್ರಿ ನಾವೇ ಒಬ್ರಿಗೊಬ್ಬರು ಇರಬೇಕು. ಯಾರೂ ಯಾರಿಗೆ ಆಗಲ್ರಿ, ಹೇಳ್ಕೊಕಷ್ಟೇ ಎಲ್ಲರೂ ನಮ್ಮವರು ನಮ್ಮವರು ಅಂತಾರೆ, ಜಾಸ್ತಿ ಯಾರೂ ಯಾರಿಗೆ ಆಗಂಗಿಲ್ಲ. ನಾವು ಸುಮ್ಮನೆ ಬಡ್ದಾಡ್ತೀವಿ ನಮ್ಮವರು ನಮ್ಮವರು ಅಂತ. ನಮ್ಮ ತಂದೆ ತಾಯಿದವ್ರು ಬಿಟ್ರೆ, ನಮ್ಮ ಅತ್ತಿ ಮಾವದವ್ರು ಬಿಟ್ರೆ, ನಮ್ಮ ಗಂಡ ನಮ್ಮ ಅಕ್ಕ ಬಿಟ್ರೆ ನಮಗೆ ಯಾರೂ ಆಗಲ್ಲ. ನಮ್ಮ ಗಂಡದವ್ರಿಗೂ ಹೆಂಡತಿ ಮಕ್ಕಳ ಅವ್ವ ಅಪ್ಪ ಅತ್ತಿ ಮಾವದವ್ರು ಬಿಟ್ಟರೆ ಯಾರೂ ಆಗಲ್ಲ. ಕೆಲವೊಂದು ಮನಸ್ನಾಗ ಬಕ್ಕುಳು ಮಾತವ ರೀ ಮಾತಾಡ್ಬೇಕಂತ ಒಂದಿನ ಮಾತಾಡೇ ಬಿಡ್ತೀನಿ. ನಾ ಯಾರಿಗೆ ಅತಿಯಾಗಿ ಜಾಸ್ತಿ ಹಚ್ಕೋತಿದ, ಏ ನನ್ನೋರು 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 ಅಂತ ಕೆಸಿನ ಇನ್ನೊಂದು ಅವರೇ ಇಷ್ಟು ಉದ್ದು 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 ಹೊಡೆದು ಹೋಗ್ಬಿಟ್ಟಾರ್ರಿ. ಹೋಲ್ ಬಿಡ್ರಿ, ಯಾಕೆ ಒಡ ಹುಡ್ದವ್ರೇ ನಮ್ಮವ್ರು ಆಗಲ್ಲ ಅಂತ್ರಿ, ಹೊರಗಿನವರೇ ನಮ್ಮವ್ರು ಆಗ್ತಾರೆ, ಹೌದು? ಹೋಲ್ ಬಿಡ್ರಿ, ಯಾಕೆ ತಲೆ ಖರಾಬ್ ಮಾಡ್ಕೋದು. ನಾನು ಒಂದು ಸ್ವಲ್ಪ ಈಗ ಗೋಲಿ ನುಂಗಿನ್ರಿ, ನುಂಗ್ಸನ್ ಸಂತೋಷ ಗೋಲಿ ನುಂಗ ಊಟ ಮಾಡು ಮಾಡ್ಸನ, ಗೋಲಿಯನ್ನು ನುಂಗ್ಸನ. ಈಗ ಏನಿಲ್ಲ, ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ, ಹತ್ತುವರೆ ಹಂಗೆ ಅಲ್ಲತ್ತ ಟೈಮ್. ಒಂದು ಸ್ವಲ್ಪ ಹೊತ್ತೆ ಮಕ್ಕೋತೀನಿ. ಚಿಕ್ಕು ಮಿಕ್ಕು ಒಂದು ಗಂಟೆ ತನಕ ಬರ್ತಾರೆ ಸ್ಕೂಲ್ನಿಂದ. ಒಂದು ಹನ್ನೆರಡರ ತನಕ ಇಲ್ಲ ಹನ್ನೊಂದರ ತನಕ ಸುಮ್ಮ ಮುಂಜಾನೆ ಕಣ್ಣು ಮುಚ್ಕೊಂಡು ಮಕ್ಕೋತೀನಿ. ಆಮ್ಯಾಗ ಅವ್ರು ಬಂದ್ರೆ ಸ್ವಲ್ಪ ಏನ್ರಿ ಚಪಾತಿ ಗಿಪಾತಿ ಮಾಡ್ತೀನಿ, ಇಲ್ಲಾಂದ್ರೆ ಇನ್ನೂ ರೈಸ ಟಮಾಟೆ ಚಟ್ನಿ ಅದು ಐತಿ. ಮುಂದೆ ಇಬ್ರಿಗೆ ಒಂದೊಂದು ಎರಡೆರಡು ಆಮ್ಲೆಟ್ ಹಾಕಿ ಕೊಟ್ಟು ಬಿಡ್ತೀನಿ, ಇಬ್ಬರು ಊಟ ಮಾಡ್ತಾರೆ. ಬರ್ರಿ ಇವತ್ತಿನ ಬ್ಲಾಗ್ನಾಗ ಮತ್ತಿನ ಏನೇನದ ಏನೇನಿಲ್ಲ ನೋಡಮ್ಮಂತ. ನಿಮ್ಮೆಲ್ಲರಿಗೆ ನಮ್ಮ ಹಳ್ಳಿ ಬ್ಲಾಗ್ಸ್ ಹೆಂಗೆ ಅನ್ನಿಸ್ತು? ನೀವು ಯಾರೂ ಅಪ್ರಿಷಿಯೇಟೇ ಮಾಡಲಾಗೆ ಜಾಸ್ತಿ ಕಂಟಿನ್ಯೂ ಆಗಿ ನೋಡಿಲ್ಲಪ್ಪ. ನೋಡ್ರಿ, ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ನಾನು ಗರೀಬರು ಇದ್ದೀವಿ. ಏನು ಎಂತೆಂಥರಿಗೋ ಸಪೋರ್ಟ್ ಮಾಡ್ತೀರಂತ ನಮ್ಮಂಥ ಮಿಡಲ್ ಕ್ಲಾಸ್ ಕುಟುಂಬದವ್ರಿಗೂ ಸಪೋರ್ಟ್ ಮಾಡ್ಬೇಕಪ್ಪ. ಸೊ ನೋಡಮ್ರಿ, ಇವತ್ತು ಸಂಜೆ ತನಕ ಆರಾಮಾಯ್ತು ಓಕೆ, ಇಲ್ಲಾಂದ್ರೆ ಇಲ್ಲಿ ನಮ್ಮ ಮನೆ ಬಳಿ ಗುರು ಗೋವಿಂದ ಹಾಸ್ಪಿಟಲ್ ಅಂತ ಬರ್ತದೆ, ಗೌರ್ಮೆಂಟ್ ಹಾಸ್ಪಿಟಲ್ ಅದ ರೀ. ನೋಡಮ್ ನಾಳೆ ಹೋದ್ರೆ ಹೋಗ್ಬರ್ತೀನಿ. ದೊಡ್ಡದ ನಂಬಲ್ಲಿ ಹೆಂಗೆ ಎ ಎಸ್ ಐ ಹಾಸ್ಪಿಟಲ್ ಅದಲ್ಲ ರೀ ಗುಲ್ಬರ್ಗದಾಗ, ಹಾಗೆ ಅದ ನಮ್ಮ ಮನೆ ಬಾಜುನ ನಮ್ಮ ಮನೆಗೆ. ಅದಕ್ಕೆ ಬರೀ ಒಂದು ಐದೇ ನಿಮಿಷದ ಹಾದಿ ಅದ, ಜಾಸ್ತಿ ಏನು ದೂರ ಇಲ್ಲ. ಎಷ್ಟು ದೂರ ಅಂದ್ರೆ ಬಸ್ ಸ್ಟ್ಯಾಂಡ್ನಿಂದ ತಿಮ್ಮಾಪುರ ಚೌಕಿನಷ್ಟು ದೂರ ಅದ ನೋಡ್ರಿ. ಬಸ್ ಸ್ಟ್ಯಾಂಡಿಂದ ನಮ್ಮ ಗುಲ್ಬರ್ಗನ ಬಸ್ ಸ್ಟ್ಯಾಂಡ್ ತಿಮ್ಮಾಪುರ ಚೌಕಿಗೇನು ಸ್ಪೇಸ್ ಅದ ಅಲ್ರಿ, ಅಷ್ಟೇ ಅದ ನಮ್ಮ ಮನೆಗೆ. ಅದಕ್ಕೆ ಬಟ್ ಹಾಸ್ಪಿಟಲ್ ದೊಡ್ಡದೈತಿ, ಟ್ರೀಟ್ಮೆಂಟ್ನು ಚಂದ ಮಾಡ್ತಾರೆ. ಮನ್ ಚಿಕ್ಕಗೆ ಆರಾಮ ಇರ್ಲಾರ್ದಾಗ ಸುಳ್ಳ್ಯಾಕೆ ಅನ್ಬೇಕು, ನಾವು ಅಲ್ಲೇ ತೋರಿಸಿವಿ, ಅಲ್ಲಿ ಭೀ ತೋರಿಸಿವಿ, ಪ್ರೈವೇಟ್ದಾಗೂ ತೋರಿಸಿವಿ, ಎರಡು ಕಡೆಗೆ ತೋರಿಸಿವಿ ನಾವು. ಸುಮ್ಮನೆ ಎದೆ ಹೊಡ್ಕೊಂಡ್ಬಿಟ್ಟಿದ್ವಿ ನಾವು ಅಂತ. ಬರ್ರಿ, ಇನ್ನು ಮನೆ ಎಲ್ಲ ಇನ್ನೂ ಸಾಫ್ ಮಾಡಬೇಕು, ಇನ್ನು ಕಸ ಅದು ಗುಡಿಸ್ಬೇಕು. ಗುಡಿಸಿಲ್ಲ ಯಾಕಂದ್ರೆ ಬೆಳಗ್ಗೆ ಎಲ್ಲ ಅವ್ರು ಚಿಕ್ಕು ಮಿಕ್ಕು ಹೋಗೋ ಟೈಮ್ನಾಗೆಲ್ಲ ಹಾಸಿಗೆ ತೆಗಲ್ಲ, ಯಾಕಂದ್ರೆ ಥಂಡಿ ಟೈಮ್ ಅದ ಅಲ್ರಿ, ಇಲ್ಲೆಲ್ಲ ಜಲ್ದಿ ಜಲ್ದಿ ಆಗಂಗಿಲ್ಲ, ಕೈ ಕಾಲೇ ಓಡಂಗಿಲ್ಲ ಮಾಡ್ಬೇಕಂತಂದ್ರೆ. ಸಂತೋಷ್ ಅಂದನ, ನೀರಾಗೆಲ್ಲ ಕೈ ಹಾಕ್ಬೇಡ, ನಾ ಬಂದು ಭಾಂಡೆ ತಿಕ್ತೀನಿ ಅಂತಂದನ. ಬಟ್ ಬ್ಯಾಡ, ನಾ ಏನು ಮಾಡ್ತೀನಿ ಅಂದ್ರೆ ಆಮೇಲೆ ಚಿಕ್ಕು ಮಿಕ್ಕು ಬರ್ತಾರೆ ನೋಡ್ರಿ. ಹೆಂಗೆ ಹೀಟರ್ರೇ ಹಚ್ಚಿನಿ ಈಗ, ಹೀಟ್ರ್ ಹಚ್ಕೊಂಡೇ ಕುಂತೀನಿ. ಈಗ ನಾವೊಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಗೋಲಿ ನುಂಗಿನಲ್ರಿ ಸ್ವಲ್ಪ ಹಸರ ಅಲ್ಲಿ. ಆಮ್ಯಾಗ ಅವ್ರಿಗೆ ಚಪಾತಿ ಗಿಪಾತಿ ಮಾಡಿಕೊಟ್ಟು ಅವ್ರಿಗೆ ಬಂದ್ಬೇಕು, ಅವ್ರಿಗೆ ನೀರು ಇಡ್ತೀನಿ, ಅವ್ರಿಗೆ ಸ್ನಾನ ಗೀನ ಮುಗಿಸ್ಕೊಂಡು ಮಾಡ್ಕೊಂಡು ಅವ್ರಿಗೆ ಮಂಗಿಸಿ ಉಳ್ಕೆದೆಲ್ಲ ಕೆಲಸ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ, ನಮಗೆ ನಾವೇ ಮಾಡ್ಕೋಬೇಕು, ಬೇರೆ ಯಾರಂತೂ ಬರಂಗಿಲ್ಲ ಮಾಡಕ್ಕೆ. ಯಾಕೆ ತಲೆ ಖರಾಬ್ ಮಾಡ್ಕೋಬೇಕು? ಸೊಕೊ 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 ಸೊಕೊಸ್ ಮಾಡಾಮ್ರಿ. ಹೌದೇ? ಬರ್ರಿ, ಕಂಟಿನ್ಯೂ ಆಗಿ ಬ್ಲಾಗ್ ನೋಡ್ಕೋತೀರಿ ನಮ್ಮದು. ಬಡ ಬಡ ಕಸ ಗುಡ್ಸ್ಕೊಂಡ್ಬಿಡ್ತೀನಿ. ಯವ್ವ, ಚಪ್ಪಲ್ ಬಿದ್ದು ಅಲ್ರಿ, ನೀವು ಚಪ್ಪಲ್ ಬಿದ್ದು ಮತ್ತು ಹೊಳ್ಳಿ ಸುಮ್ ಕುಂದರ್ ಸುಮ್ಮ ಕುಂದ್ರ ಅಲ್ವಿ ನೋಡ್ರಿ ಒಂದು ಜಾಗದಾಗ. ಈಗ ಯಾರಿಲ್ಲ ನೋಡ್ರಿ, ಅವ್ರ ಮೂರು ಮಂದಿ ಹೋಗ್ಯಾರ, ಒಬ್ಬಕಿನೇ ಇದ್ದೀನಿ ನೋಡ್ರಿ ಮನ್ಯಾಗ. ಜರ ನಮ್ಮ ಫ್ರೆಂಡ್ಗೂ ಫೋನ್ ಮಾಡಿದ್ರು. ಫ್ರೆಂಡ್ ಅಂದ್ರೆ ನೋಡ್ರಿ, ನಮ್ಮ ಮನಿ ನಮ್ದು ಸ್ವಂತ ಮನಿ ಬಿ ಐತ್ರಿ ಸಂತನಗರ್ ಬೊರಾಡಿದಾಗ. ಅಲ್ಲಿ ಸಣ್ಣ ಅತ್ತಿ ಮಾಮ ಇರ್ತಾರ, ಸಂತೋಷ್ ಅವ್ರ ಕಾಕ ಕಾಕಿ ಇರ್ತಾರ. ಮೊದಲು ನಾವು ಅಲ್ಲೇ ಇರ್ತಿದ್ವಿ. ಈಗ ಸಂತೋಷ ಸ್ವಲ್ಪ ಆಫೀಸ್ಗೆ ಹೋಗ್ಲಕ್ ಬರ್ಲಕ್ ದೂರ ಅಲ್ಲದು ಅಂತ ಇಲ್ಲಿ ಆಫೀಸ್ ಬಲ್ಲೇ ಮನಿ ತೊಗೊಂಡಿವಿ ನಾವು. ಅದನ್ನು ಮನಿ ತೋರಿಸ್ತೀನಿ ಅಂತ ಒಂದಿನ ನಿಮ್ಮೆಲ್ಲರಿಗೂ. ನಮ್ದು ಅಲ್ಲಿದು ಫ್ರೆಂಡ್ಸ್ಗೂ ಫೋನ್ ಮಾಡಿದ್ರು, ಅವ್ರ ಜೊತೆನೆ ಮಾತಾಡ್ಕೊಂತ ಹಿಟ್ನ ಅನ್ಕೊಂಡೆ. ಯಪ್ಪ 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 ಯಪ್ಪ, ಒಂದ್ ಎತ್ತಕ್ಕೋದ್ರೆ ಒಂದ್ ಬೀಳ್ತೇವ್ರಿ ಮನ್ಯಾಗ ಸಾಮಾನುಗಳು. ಇನ್ನ ಇನ್ನ ಬಟ್ಟಿ ಎಲ್ಲ ತೆಗಿಬೇಕು, ಎಲ್ಲ ಎಲ್ಲ ಒತ್ತಟ್ಟು ಒತ್ತಟ್ಟು ಮಾಡ್ಬೇಕು. ಇನ್ನ ಮಾಡೋದಾಗಲ್ಲ, ಟೈಮ್ ಸಿಗಲ್ಲ. ಟೈಮ್ ಸಿಗೋದೇನ್ರಿ, ಎದ್ದು ಕೆಲಸ ಮಾಡ್ಬೇಕಂದ್ರೆ ಮನಸ್ಸೇ ಆಗಲ್ಲ. ಎದ್ದು ಎಷ್ಟು ಬಡ ಬಡ ಕಸ ಗುಡಿಸ್ಕೊಂಡು ಬಿಸಿ ಬಿಸಿ ಚಪಾತಿ ಮಾಡ್ತೀವಿ ಅನ್ಕತನ ಇಬ್ರು ಅಣ್ಣದವ್ರು ಬರ್ತಾರೆ. ಇನ್ನೂ ಒಂದ್ ಎರಡು ದಿನ ಹೋಲ್ರಿ, ಆಮೇಲೆ ಚಂದ ಡೀಪ್ ಕ್ಲೀನಿಂಗ್ ಮಾಡ್ತೀನಿ ಮನೆ, ಆಮೇಲೆ ಚಂದ ಸ್ವಚ್ಛ ಮಾಡ್ತೀನಿ.
ಈಗ ಆ ಕಡೆಯಿಂದ ಎಲ್ಲ ಗುಡಿಸ್ಕೊಂಡಿನ್ರಿ, ಈ ಕಡೆಯಿಂದ ಎಲ್ಲ ಗುಡಿಸ್ಕೊತೀನಿ ಬಡ ಬಡ. ಕಲ್ಲವರಿ ಅವ್ರಿಬ್ರದ್ದು ಆಟ ಆಡೋ ಬಾರಿಗೆ ಒಂದು ನೋಡ್ರಿ ಹ್ಯಾಂಗ್ ಮಾಡ್ಯಾನ ಸಂತೋಷ್. ಅಲ್ಲಿ ಹೊರಗಿಟ್ಟಾನಂತ ಮಳಿ ಬಂದಾಗೆಲ್ಲ ತೊಯ್ದು ತೊಯ್ದು ಹಿಂಗೆ ಕುಚಡಿ ಕುಚಡಿ ಆದಂಗೆ ಆಗ್ಯಾದ ನೋಡ್ರಿ. ಬಾಲ್ಕನಿ ರೀ ನಾವು ಇನ್ನೂ ಒಂದ್ ಎರಡು ದಿನ ಬಿಟ್ಟೆ ಸಾಫ್ ಮಾಡ್ತೀನಿ ರೀ, ಅಲ್ಲಿ ತನ ಏನ್ ಮಾಡಲ್ಲ ಅಂತ. ಬಾಲ್ಕನಿಗೆ ಏನ್ ಕೈ ಹಚ್ಚಕ್ ಹೋಗಲ್ಲಪ್ಪ. ಬಾಲ್ಕನಿ ಕೈ ಹಚ್ಚಸ್ ನಂಬರ್ ಪೇಷನ್ಸ್ ಇಲ್ಲಿ. ಹಿಂಗ್ ಹಿಡ್ದೀನ್ರಿ, ಬರೇ ಬಟ್ಟೆನೇ ಹಿಡ್ದು ಇಟ್ಟೀನಿ ನೋಡ್ರಿ. ಇನ್ನ ಭಾಂಡೆ ಅವ ತಿಕ್ಕವು, ಈ ಭಾಂಡೆನೂ ತಿಕ್ತೀನಿ ರೀ ಈಗತ್ತೆ. ಇನ್ನ ಅನ್ನ ಅದ, ಟಮಾಟೆ ಚಟ್ನಿ ಅದ, ಚಪಾತಿ ಈಗ ಹಿಟ್ಟು ನಾದ್ಕೊಂಡಿ ನೋಡ್ರಿ. ಇನ್ನ ಪಲ್ಯ ಅದ, ಟಮಾಟೆ ಚಟ್ನಿ, ರೈಸ್. ಈಗ ಮತ್ತಂದ್ರೆ ಹಿಟ್ಟು ನಾದ್ಕೊಂಡಿನಿ. ನಮ್ಮ ಫ್ರೆಂಡ್ ಜೊತೆ ಮಾತಾಡ್ಕೊತೆ ಒಂದೆರಡು ಆಮ್ಲೆಟ್ ಚಪಾತಿ ಮಾಡ್ಕೊಟ್ಬಿಡ್ತೀನಿ ಅವ್ರ ಇಬ್ಬರಿಗೆ. ಇವನಿಗೆ ಇದು ತೊಗೊಂಬಂದು ಕಳ್ಸೀನಿ.
ನೋಡ್ರಿ ಗೈಸ್,
ಹ್ಞೂ, ಹೇಳು ಹೇಳು.
ಸಾಮಾನ್ ತರ್ಲಕ್ ಹೋಲತ್ತಿದ.
ಬಾಲ್ಯ ಬಂತು.
ಅಲ್ಲ ಗ್ರೀಲ್ ಅದರಿ, ಗ್ರೀಲ್ ಮೇಲೆ ಬಾಲೆ ಕೂತದ. ಓ ಓಡ್ ಓಡ್ ಬಂದಿನಿ,
ಹ್ಞೂ.
ನಿಮಗ್ ತೋರಿಸ್ತೀನಿ ಬರ್ರಿ.
ಬೇಡ ಬೇಡ, ಒಳಗೆ ಬರಂಗದ.
ನಿಮ್ದ
अब तो ले ले तो
ಬೇಡ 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 ಅಲ್ಲತ್ತೀನಿ, ಬೇಡ ಬೇಡ.
ಅರೆ ಅರೆ ಬಂದ್ ಅಚ್ಚಾ, ಓಕೆ ಓಕೆ ಓಕೆ.
ಮತ್ತೆ ಏನೋ ಮಾಡಕ್ ಹೋಗಿ ಏನೋ ಆಗಂಗದ. ಸುಮ್ಮ ಬಾಗಲ್ ಮುಚ್ಚು. ನಾವ್ ಹಿಂಗೆ ತೆಳಗ್ ಇಳಿತೀವಲ್ರಿ, ಅಲ್ಲಿ ಬಾಳೆ ಬಂದದ. ಚಿಕ್ಕು ಬಾ ವಾಪಸ್ ಅಲ್ಲತ್ತೀನಿ. ಆಗ ಏನಾರ ಈಗ ನಿನ್ನ ಕೊಂಡಿನೇ ಹಾಕ್ತೀನಿ ನೋಡಿ, ಹೊರಗೆ ಹಾಕ್ತೀನಿ. ನೀನ್ ನೋಡು, ನೀ ನೀನ್ ನೀ ಮಾಡಿ ನೀ ನಾಟಕ.
अच्छा सॉरी,
ಅದೇ ಇಲ್ಲಿ.
ವಾಪಸ್ ಬಾ, ಒಳಗೆ ಬಾ, ಒಳಗೆ ಬರ್ರಿ, ಒಳಗೆ ಬರ್ರಿ, ಒಳಗೆ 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 ಬಾ, ಹಾಕಿ ನೀ ಸುಮ್ಕೊಂಡು ಹಾಕಪ್ಪ.
फेस देखा तूने? ಇವತ್ತು ಕ್ಯಾನ್ಸಲ್ है ಸಾಮಾನ್ ತರ.
ಇವ್ರಿಗೆ ಒಂದು ಐದು ತತ್ತಿ ತೊಂಬಪ್ಪ, ಇವ್ರಿಗೆ ಆಮ್ಲೆಟ್ ಹಾಕಿ ಅಂತಂದೀನಿ. ಇವ ಅಂದ್ರೆ ಅಣ್ಣ ಇವ್ ಇವ್ನಿಗೆ ಎಷ್ಟು ಖುಷಿ ಆಲತ್ತಂದ್ ನೋಡ್ರಿ. ಈಗ ಇನ್ನೇ ಈಗ ಬಂದಾರ ಇಬ್ರು ಸಾಲಿ ನಿಂತ. ಇಲ್ಲೆಲ್ಲ ಬಟ್ಟೆ ತೆಗೆದಿಟ್ಟಾರೆ, ಎಲ್ಲ ಸಾಮಾನು ಇಟ್ರೆ. ನಮ್ಮ ಮನೆ ನೋಡ್ರಿ ಈಗ ಎಲ್ಲ ಸ್ವಚ್ಛ ಮಾಡ್ಕೊಂಡಿನಿ, ಚಂದನತ ಶಿಸ್ತನತ ಆಯ್ತು. ಈಗ ಇಬ್ರು ಕೂಡ್ರಪ್ಪ.
ಬಾಲ್ಯ.
ನೋಡ್ರಿ, ನಾವು ಮಾಡೋದು ಮನೆ ಸ್ವಚ್ಛ ನಾವು ಮಾಡೋದು ಒಂದು
ಬಾಲ್ಯ.
ಮಮ್ಮಿ ಮಮ್ಮಿ, ಇನ್ನೊಂದು ಇನ್ನೊಂದ್ ಸಾರಿ ನಂಬಲ್ ಆಗಿ हमारे दो चलने
ಬ್ಯಾರೆನೇ ಅನ್ನಿಸ್ತದ ನೋಡಿ.
ಇಲ್ಲ, ಹಿಂಗ್ ಹೋಲತ್ತೀವ್ ನೋಡ್ರಿ.
ಬಂದಕ.
ನಾ ಅಲ್ಲಿ ಗ್ರಿಲ್ ಅದ, ಇಲ್ಲಿ ಇಲ್ಲಿಂದ ಹೋಲತ್ತೀನಿ.
ಹ್ಞೂ ಹ್ಞೂ
ಇದು ಚಂದ ಮಾಡ್ಕೊಲತ್ತೀನಿ.
ಹ್ಞೂ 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 ಹ್ಞೂ
ಮುಂದ್ ಮ್ಯಾಲ ಹಿಂಗ್ ನೋಡ್ಲತ್ತ, ಓ ಬಾಲಿ ಹಿಂಗ್ ನೋಡ್ಲತ್ತ, ಹಿಂಗ್ ನೋಡ್ಲತ್ತ, ಓಡ್ ಓಡ್ ಬಂದಿನಿ. ಮಮ್ಮಿ ಬಾಗಲ್ ತೆಗಿ, ಮಮ್ಮಿ ಬಾಗಲ್ ತೆಗಿ.
ಹ್ಞೂ ಮಮ್ಮಿ ಬಾಲ ಬಾಗಲ್ ತೆಗಿಯತ್ತ, ನಾ ಏನೈತತ್ ನಾ ಅನ್ಲಕತ್ತೀನಿ. ಈಗ ಕಿಚನ್ ಎಲ್ಲ ಚಂದ ಸಾಫ್ ಮಾಡ್ಕೊಂಡು ಭಾಂಡೆ ತೊಳ್ಕೊಬೇಕು. ಬಟ್ ಈಗ ಚಪಾತಿ ಮಾಡ್ಕೋತೀನಿ. ಹೀಟ್ರನು ಹಚ್ಚಿಟ್ಬಿಟ್ಟೀನಿ ನೋಡ್ರಿ, ಗರಂ ಅಲ್ಲಿ ರೂಮ್ ಅಂತ ಕೇಸಿನ ರೀ. ಯಾಕಂದ್ರೆ ನಾ ಎಷ್ಟು ಆರಾಮ್ ಇರ್ತೀನಿ ಅಷ್ಟೇ ನಮ್ಮ ಮನೇನು ಎಲ್ಲ ಚಂದ ಶಿಸ್ತನ್ನತ್ತ ನೋಡ್ಕೋಬೇಕು, ಹೌದಿಲ್ಲ?
ನೋಡ್ರಿ गाइस, अगर ನಿಮ್ಮ ಮನೆ पर बारह क्यूब ये तुम बाहर ना जाए क्योंकि उनके पंजा बहुत खतरनाक होते हैं।
ಹಾಂ, ಆಯ್ತು ಆಯ್ತು ಆಯ್ತು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಚಪಾತಿ ಮಾಡ್ಲತ್ತಾರ. ಈಗ ಆಮ್ಲೆಟ್ ಬಿ ಹಾಕ್ತಾಳ ಮಮ್ಮಿ. ಭಾಳ ಥಂಡಿ ಅದ, ಅದಕ್ಕೆ ಹೀಟರ್ ಇಲ್ಲೇ ಅದ.
ಹ್ಞೂ
ಇಲ್ಲ ಮಮ್ಮಿ?
ಹ್ಞೂ ಮತ್ತು ನಂಗೆ ಜಾಸ್ತಿ ಆರಾಮ್ ತಪ್ಪತ್ತದ. ನಮ್ಮ ಚಿಕ್ಕು ನಿನ್ನೆ ಹಿಡ್ದು ಚಪಾತಿ ಮಾಡು ಮಮ್ಮಿ, ಚಪಾತಿ ಮಾಡು ಮಮ್ಮಿ ಮಾಡಕತ್ತಾನ. ಪಾಪ ಅವಕ್ಕೂ ಸಾಕಾಗ್ಯಾರ ಅನ್ನ ಉಂಡು ಉಂಡು. ಅದಕ್ಕೆ ಸುಮ್ಮನೆ ಬ್ಯಾಡೆ ಬೇಡಪ್ಪ ಅಂತ ಕೇಸನ. ನೋಡ್ರಿ, ಮಕ್ಕಳಕ್ಕಿಂತ ಜಾಸ್ತಿ ಏನ್ರಿ ಇಂಪಾರ್ಟೆಂಟ್ ಅದ ಏನ್ರಿ ಹೆಲ್ತ್, ಹೌದಿಲ್ಲ? ಮಕ್ಳು ಕೇಳಿದ್ರೆ ಬ್ಯಾಡ ಅನ್ಬಾರ್ದಂತ ಈಗ ಮಾಡ್ಲತ್ತೀನಿ ಬಡ ಬಡ. ಹಂಗೆ ಅವ್ರಿಬ್ರಿಗೆ ಈಗ ಬಿಸಿ ಬಿಸಿ ಹಾಕ್ಕೊಡ್ತೀನಿ ರೀ.
ಹ್ಮ್.
ಉಳ್ಕಿದ್ದು ಚಪಾತಿ ಮತ್ತು ಇನ್ನೊಂದು ನಾ ಸಂಜೆಗೆ ಮಾಡ್ತೀನಿ. ಎಷ್ಟು ಆಗ್ತದಷ್ಟು ಮಾಡ್ಕೋತೀನಿ. ಅವ್ರಿಬ್ಬರಿಗೆ ಒಂದು ಎರಡೆರಡು, ನನಗೊಂದು ಎರಡೆರಡು ಮಾಡ್ಕೋತೀನಿ. ಅವ್ರು ಜಾಸ್ತಿ ಏನು ಉಣಂಗಿಲ್ರಿ. ನೋಡ್ರಿ, ನಾ ಈಗ ಗರಂ ಗರಂ ಬುರ್ಜಿ ಮಾಡ್ದೆ. ಸುಮ್ಮನೆ ಎಲ್ಲ ಆಮ್ಲೆಟ್ ಹಾಕ್ಲಿ, ಪಲ್ಯನೂ ಮಾಡಿಲ್ಲ, ಸುಮ್ಮನೆ ಯಾಕಂತ ಕೆಸಿನ ಈಗ ಗರಂ ಗರಮ ಬುರ್ಜಿ ಮಾಡಿ ನೋಡ್ರಿ. ಮತ್ತು ಒಂದು ಏಳೆಂಟು ಚಪಾತಿ ಮಾಡೀನಿ. ಅದೇನು ಟೊಮೆಟೊ ಚಟ್ನಿ ಇತ್ತಲ್ರಿ, ಅದಕ್ಕೆ ಒಂದು ಜರ್ರಾನೆ ಒಂದೇ ಹನಿ ನೀರು ಹಾಕೇಸಿಂದ ದಸಳರಂಗೆ ಸಾರು ಮಾಡ್ಕೊಂಬಿಟ್ಟಿನಿ ರೀ. ಮತ್ತು ರೈಸ್ ಅದ ನೋಡ್ರಿ. ಇದು ನಮ್ಮದು ಇವತ್ತಿಂದು ಊಟ ನೋಡ್ರಿ ಈಗ.
ಊಟ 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 ಊಟ.
ಊಟ ಊಟ
ಓಕೆ, ವೇಟ್ ವೇಟ್ ವೇಟ್, ಇಬ್ಬರಿಗೆ ಹಾಕ್ಕೊಡ್ತೀನಿ. ಇಬ್ರು ಕೈ ತಗೊಂಡಿರಿ?
ಹ್ಮ್.
Okay, done. ನೋಡ್ರಿ, ಈಗ ನಮ್ಮಿಬ್ರು ಅಣ್ಣದವ್ರು ಊಟ ಮಾಡಕತ್ತಾರ ನೋಡ್ರಿ. ಹೆಂಗಾಗ್ಯದಮ್ಮ?
ಸೂಪರ್ ಆಗ್ಯದ.
ಭಾಳ ಚಂದ ಅದ.
ಹ್ಞೂ ನಮ್ಮ ಚಿಕ್ಕ ನಿನ್ನೆ ಹಿಡಿದು ಹೇಳ್ತಿದ್, ಮಮ್ಮ ಚಪಾತಿ ಮಾಡು, ಮಮ್ಮ ಚಪಾತಿ ಮಾಡಂತ. ಪಾಪ ಕೂಸ ಮಾಡಿ ನೋಡ್ರಿ ಈಗ. ಸೂಪರ. ಮಾಡಿ ಮಾಡಿ ಊಟ ಮಾಡಿರಿ, ಸಾವ್ಕಾಸ್ ಮಾಡ್ರ. ಇನ್ನು ಚಪಾತಿ ತೋರಿ, ಬುರ್ಜಿ ತೋರಿ ಮನಾರ ಅದ. ಓಕೆ, ಇಲ್ಲಿ ನಾ ಮನಾರ್ ಇಟ್ಟಿನಿ ನೋಡ್ರಿ, ಅವ್ರಿಬ್ರು ಊಟ ಮಾಡಲಿ. ಸ್ವಲ್ಪ ಕಾರ್ಟೂನ್ ನೋಡ್ಲಕತ್ತಾರ ಇಬ್ರು. ಈಗ ನೋಡ್ರಿ, ಈಗ ಚಿಕ್ಕು ಮಿಕ್ಕು ಇಬ್ರು ಸಾಕ್ಸ್ ಹಾಕೊಲತ್ತಾರ. ಬಂದಾಗ ತೆಗೆದು ಹಾಗೆ ಮುಕ್ಕೊಂಬಿಟ್ಟಿರೋರು ಕೌದ್ಯಾಗ. ಈಗ ಹೀಟ್ರ್ ಇನ್ನೂ ಚಾಲೂನೇ ಅದ ನೋಡ್ರಿ. ಈಗ ಥಂಡಿ ಅಂದ್ರೆ ಥಂಡಿ ಹತ್ಲತ್ತದ. ಇಬ್ರು ಅಣ್ಣದವ್ರು ರೆಡಿ ಆಲತ್ತಾರ, ಈಗ ಟ್ಯೂಷನ್ಗೆ ಹೋಗ್ತಾರವರು. ಯಮ್ಮ ಸರಿಯಾಗಿ ಓದ್ ನೋಡ್ರ, ಹುಚ್ಚು ಹುಚ್ಚು ಮಾಡಬೇಡ ನೋಡ್ರಿ. ಹಾಂ ನೋಡ್ರಿ, ನಾ ಈಗ ಆರು ಆಲಕತ್ತ ಟೈಮ್. ಓಸ್ ನೋಡ್ರಿ ಹೆಂಗದ, ಚಳಿ ಅಂದ್ರೆ ಚಳಿ ಅದ ನೋಡ್ರಿ ಈಗ ಡೆಲ್ಲಿದಾಗ. ಈಗ ಅವ್ರಿಬ್ಬರಿಗೆ ಅಣ್ಣದವ್ರಿಗೆ ಕರ್ಕೊಂಬರ್ಬೇಕ್ರಿ ಟ್ಯೂಷನ್ ಹೋಗಿ ಸೀನ. ಬಡ ಬಡ ಕರ್ಕೊಂಬರ್ತಾ ಹೋಗಿ. ಈಗ ರೋಡ್ ಕ್ರಾಸ್ ಮಾಡಕತ್ತೀವ್ರಿ. ನಾನು ಮತ್ತಂದ್ರೆ ದೇವರಾಜ್ ಮಮ್ಮಿ ಇಬ್ರು ಹೋಗ್ಲಕತ್ತೀವ್ರಿ. ಇಬ್ರು ಅವ್ರದ್ದೊಂದು ಮಗ ಅದ, ನಂದು ನನ್ನ ಎರಡು ಮಕ್ಕಳವ. ಈಗ ಕರ್ಕೊಂಬರ್ತೀವಿ ಹೋಗಿ ಬಡ ಬಡ. ಆರಕ್ಕೆ ಲೈಟ್ ಹಾಕ್ಬಿಟ್ಟಾರ ನೋಡ್ರಿ. ಆರಕ್ಕೆ ನೋಡ್ರಿ ಹೆಂಗೆ ಅನ್ಸ್ಲತ್ತದ, ಕತ್ತಲ್ ಕತ್ತಲ್ ಅದಂಗ ಕಡೆ ಹಿಂದೆಲ್ಲ ಕಾಣಿಸ್ಲತ್ತದಿಲ್ಲ. ಓಸ್ ಓಸ್ ಫುಲ್.
ಇಲ್ಲಿ ನೋಡ್ರಿ ಎಲಿಗಳು ಹೆಂಗ್ ಬಿದ್ದಾವ ನೋಡ್ರಿ ಈಗ. ಇವೆಲ್ಲ ಗಿಡಗಳು ಎಲಿ ಎಷ್ಟು ಚಂದ ಕಾಣಿಸ್ಲಕತ್ತಾವ ನೋಡ್ರಿ ಈಗ. ಕಡ್ದಿಲ್ಲ ಮಾಡಿಲ್ಲ ಅಂದ್ರೆ ಬಿ ಎಷ್ಟು ಚು- ಜುಂಪಿ ಜುಂಪಿ ಬಿದ್ದಾವ ನೋಡ್ರಿ, ಎಷ್ಟು ಚಂದ. ಇಲ್ಲೊಂದು ಗಾಯ ಮತ್ತದ ನೋಡ್ರಿ ಈಗ, ಎಷ್ಟು ಚಂದ ಕಾಣಿಸ್ಲತ್ತದ್ರಿ ಈಗ. ಈಗ ಅಣ್ಣದವ್ರು ಟ್ಯೂಷನ್ ಹೊಂಟದ, ಅಣ್ಣದವ್ರಿಗೆ ಟ್ಯೂಷನ್ ಕರ್ಕೊಂಬರ್ತೀವಿ. ಇದನ್ನು ಒಂದು ಟೈಪ್ ಹೈವೇ ರೋಡ್ ಇದ್ದಂಗೆ ಅದ ನೋಡ್ರಿ. ನಮ್ಮ ಮನಿಗಳು ಈ ಮನಿಗಳು ಹಿಂದವ ರೀ, ನಮ್ಮದು ಫ್ಲ್ಯಾಟ್ ಅವ ನೋಡ್ರಿ. ಈಗ ಚಿಕ್ಕು ಮಿಕ್ಕು ಅಣ್ಣಗ ಕರ್ಕೊಂಬರಾಮ್ರಿ. ಎಷ್ಟು ಚಂದ ನೀಟಾಗಿ ಕ್ಲೀನ್ ಮಾಡ್ಯಾರ ನೋಡ್ರಿ ಅವ್ರು. ಟ್ಯೂಷನ್ ಮುಂದೆ ಗಾರ್ಡನಿಂಗ್ ಗಾರ್ಡನಿಂಗ್ ಅದ ನೋಡ್ರಿ, ಮಸ್ತ್ ಅನ್ನತ್ತ. ಬಾರೆ ಹಣ್ಣಿನ ಗಿಡ ನೋಡ್ರಿ ಫ್ರೆಂಡ್ಸ್. ಒಂದು ಯಾರ್ದೋ ವಿಡಿಯೋ ನೋಡಿದಕ್ಕಿ ಭಾರಿ ಮಸ್ತ್ ಮಾಡ್ತಾಳ್ರಿ ನೀವು ಬ್ಲಾಗಿಂಗ.
ಮಮ್ಮಿ ಸಬ್ಸಿ ಪಲ್ಯ ತೋರ್ತಾಳ.
ಹ್ಮ್
ನಾವು ಟ್ಯೂಷನ್ ಬಂದೀವಿ.
ನೈ ಪಾಂಚ್ ಸौ.
ನಾವು ಏಳಕ್ಕೆ ನಮ್ದು ಟ್ಯೂಷನ್ ಬಿಡ್ತದ, ನಾವು ಏಳಕ್ಕೆ ಬರ್ತೀವಿ.
ಸಬ್ಸಿ ಪಲ್ಯ ತೊಗೊಂಡಿ ನೋಡ್ರಿ. ನಮ್ಮ ಕಡೆಗೆ ಹೆಂಗಿರ್ತದ, ಈ ಕಡೆ ಹೆಂಗಿರ್ತದ ನೋಡ್ರಿ ಈಗ. ಇದ್ರಾಗ ಜೀವನೇ ಇಲ್ಲ ಅಂದ್ರೆ ಬಿ ಸುಮ್ ತಗೊಂತಿಲ್ಲತ್ತೀವ್ರಿ ನೋಡ್ರಿ ಈಗ.
ಮಮ್ಮಿ ಒಂದ್ ಒಂದ್ ಕೊಡು.
ಕ್ಯಾಮ್ರಾಮನ್ ಹಿಂದಕ್ಕೆ ಸರಿ ನೋಡ್ರಿ ಈಗ. ಇಷ್ಟು ದೊಡ್ಡ ದೊಡ್ಡ ಡೆಂಟಲ್ ಅವ ನೋಡ್ರಿ, ಮಸ್ತ್ ಅದ ನೋಡ್ರಿ.
उन आंटी को आएगा तो ऊपर मोदी आंटी।
ನಮ್ಮ ಕಡೆಗೆ ಬೇರೆ ಸಿಗ್ತದ, ಈ ಕಡೆ ಬೇರೆ ಸಿಗ್ತದ.
ರೀ ಫ್ರೆಂಡ್ಸ್, ನೋ ತೋಲತ್ತೀವಿ. ಏನದ ಗಜರಿ? ನಿಮಗೊಂದು ಗಜರಿ ತೋರಿಸ್ತೀನಿ. ಹಾ, ಇದು ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹೆಂಗದ
ನೋಡ್ರಿ ಈಗ.
ಇದು. ಏನದ ಗೊತ್ತಾಗಲ್ಲ ನನಗೆ. ಅರೆ ಹಾ, ಇದು ಅದು ಅದ ಮಮ್ಮ, ಸ್ಕ್ರೂ ಟೈಟ್ ಮಾಡೋದು, ಸ್ಕ್ರೂ ಟೈಟ್ ಮಾಡೋದು ಅದ ರೀ.
ಹ್ಮ್
ಇಲ್ಲಿ ನೋಡ್ರಿ, ಗಜರಿ ತೋಲತ್ತೀವಿ.
ಎದಕ್ ತೋಲತ್ತಿದ ಅದ್ರ ಹೇಳು.
ಅದು ಈಗ ಹೇಳಲ್ಲ, ಅದು ಮಾಡ್ದಾಗ ಹೇಳತ್ತೀವಿ. ಯಾವಾಗ ಮಾಡ್ತಿ ಮಮ್ಮಿ? ಆದ್ರೆ ಅದು ಮಮ್ಮ ಯಾವಾಗ ಮಾಡ್ತಿ?
ಮಾಡ್ತೀನಿ, ಹೇಳ್ತೀನಿ. ಆ
ಮಾಡ್ತೀನಿ, ಹೇಳ್ತೀನಿ. ನಮ್ಮ ಮಮ್ಮಿ ಅಂದತ್ತ ನೋಡಮ್ಮಿ.
अभी देखो ये
ಮಮ್ಮ, ಎರಡು ಸಣ್ಣ ಸಣ್ಣ ಹಲ್ರಿ.
एक ಕಿಲೋ
ಇಲ್ಲಿ ನೋಡ್ರಿ, ಎಷ್ಟು ಕ್ಯೂಟ್ ಅವಲ್ಲ ಮಮ್ಮ. ಎರಡು ಸಣ್ಣ ಸಣ್ಣ ಹಲ್, ಎಷ್ಟ್ ಸಣ್ಣ ಅವ ನೋಡ್ರಿ ಫ್ರೆಂಡ್ಸ್. ಮಮ್ಮಿ ಏನೋ ಮಸಾಲೆ ತೊಲತ್ತಾರ. ಮಮ್ಮಿ ಏನ್ ತೊಲತ್ತಿದಿ?
ಅರಿಶಿಣ ಮತ್ತ ಸೋಯಾಬೀನ್ ತಗೋಲಕ.
ಅರ್ಶಿಣ.
ನಮ್ ಕಡೆಗೆ ಹೆಂಗ ನಾವು ಮಸಾಲೆ ಪುಡಿ ಮಾಡ್ತೇವ್ರಿ, ಸಾಂಬಾರ್ ಪುಡಿ ಮಾಡ್ತೀವಲ್ಲ, ಇಲ್ಲೆಲ್ಲ ಅದ ನೋಡ್ರಿ. ಆದ್ರೆ ಹೆಂಗ್ ಮಾಡ್ಬೇಕನ್ನೋದು ನನಗ್ ಗೊತ್ತಿಲ್ಲ ಅಷ್ಟೇ.
ಇವ್ರು ಮಿಕ್ಸ್ ಮಾಡ್ಕೊಡ್ತಾರ ಇದು ಎಲ್ಲ. ನೋಡಿ, ಇಲ್ಲಿ ಪಾಪಡಿ ಬಿ ಅದ, ಎಲ್ಲ ಅದ ಇಲ್ಲಿ. ನೋಡ್ರಿ ಫ್ರೆಂಡ್ಸ್, ನಮ್ ಸೊಸೈಟಿದಾಗ ದೇವ್ ಬಂದದ. ಅಲ್ಲಿ ನೋಡ್ರಿ, ಲೈಟ್ ಬ್ಲಿಂಕ್ ಆಲತ್ತದ ಭಾಳ. ನೋಡ್ರಿ, ನನ್ ಡಾಗ್ ಸಿಕ್ಕ ಚಿಕ್ಲಿ. ಇದರ್ ನಾಲ್ಕು ಮಕ್ಕಳು ಬಿ ಇದ್ದು.
ಹ್ಮ್ ಬರ್ರಿ ಬರ್ರಿ, ಹೋಗಾಮ್. ಸಾಕೇನ್ ಸಾಕ್ ಈಗ ಈಗ ನಡಿ ಹೋಗಾಮ್.
ಚಿಲ್ಲಿ ಪಟ ಚಿಲ್ಲಿ ಪಟಾಟೋ chilli potato French fries.
ಹ್ಮ್
मोमोस मोमोस नहीं, चिली पोटैटो और वो था यार, ನಾಳೆ ಹೇಳ್ತೀವಿ.
ನಾಳೆಗೆ ಆಗ್ತದ ಇರು ಹೇಳತ್ತನ. ಸಾಕ್ ಸಾಕ್ ನಡ್ರಿ, ನಾಳೆಗೆ ಹೇಳ್ತಾ.
क्या वो चुल्लू और मुन्नू नहीं.
ನೋಡ್ರಿ, ನಾವು ಇನ್ನ ಈಗ ಚಿಕ್ಕ ಮಕ್ಕಳ ಟ್ಯೂಷನ್ ಕರ್ಕೊಂಬರ್ಲಕ್ ಹೋಗಿದ್ದ. ಬರೋ ಟೈಮ್ನಾಗ ನಾ ಏನು ಮಾಡೀನಿ ಅಂದ್ರೆ ಗಜ್ರಿ ತೊಗೊಂಬಂದಿನಿ ಒಂದು ಕೆ ಜಿ, ಮತ್ತು ಸೊಪ್ಸಿ ಪಲ್ಯ ತೊಗೊಂಬಂದಿನಿ ರೀ ಮೂರು ಸೂಡ, ಮತ್ತಂದ್ರ ಅವ್ರಿಕಾಯಿ ತೊಗೊಂಡು ಬಂದೀನಿ ರೀ, ಮತ್ತಂದ್ರ ಇದು ಇದು ತಂದೀನಿ ಅಂತ ಸೋಯಾಬೀನ್ ತಂದೀನಿ, ಮ್ಯಾಕ್ರೋನಿ ತಂದೀನಿ, ಅರ್ಶಿಣ ತಂದೀನಿ, ಮತ್ತಂದ್ರ ಇದು ತಂದೀನಿ.
ಅರಿಶಿಣ ಮತ್ತು ಚಂದನ ಗುಣಗಳ.
ಇದಕ್ಕೆ ಓ ಫ್ಲ್ಯಾಶ್ ಆನ್ ಮಾಡ್ರಿ ಕ್ಯಾಮ್ರಾಮ್ಯಾನ್ ಅವ್ರೆ.
ಫ್ಲ್ಯಾಶ್ ರೀ ತಗೋರಿ, ಹೆಂಗ್ರಿ?
ಹಾಂ, ಈಗ ಇದಕ್ಕೆ ಮಟ್ರಿ ಅಂತಾರ್ರಿ.
ಹ್ಞೂ,
ಇವು ಇವರು ಬೆಸ್ಟ್ ಇರ್ತಾವ ತಿಲ್ಲಕ, ಮತ್ತೀಗ ಇವನು ಬೆಸ್ಟ್ ಇರ್ತಾವ್ರಿ.
ನನಗೆ ಇವು ಭಾಳ ಇಷ್ಟ. ಇವು ತಗೋರಿ ಮಮ್ಮಿ.
ಇವು ಇವು ಎರಡು ತೊಗೊಂಡು ಚಿಕ್ಕು ಮಿಕ್ಕು ಅಂದ್ರೆ ಇವು ಎರಡು ತಗೊಂತ, ಮತ್ತಂದ್ರ ಇವು
This is my favorite.
ಹ್ಞೂ,
ತೊಗೊಂಬಂದೀನಿ ನೋಡ್ರಿ.
ಇದ್ರಾಗೇನ ಓ ಮಮ್ಮಿ ಇಷ್ಟ.
ಇವು ನನಗೆ ಇಷ್ಟ ಅಂದ್ರೆ ಎಲ್ಲರಿಗೆ ಆಲ್ ಫ್ಯಾಮ್ಲಿಗೆ.
Hmm.
ಇವಿಷ್ಟು ತಗೊಂಡು ನಾ ಬಂದೀನಿ ನೋಡ್ರಿ.
ಯೋ ಯೋ
ಇವಿಷ್ಟಕ್ಕೆ ರೊಕ್ಕ ಎಷ್ಟು ಹೋಗ್ಬೇಕ್ರಿ ಹಿಂದಕ್ಕೆ ಸರಿ ರೀ. ಇವಿಷ್ಟಕ್ಕೆ ಎರಡೂವರೆ ನೂರು ಹೋಗ್ಯದ ನೋಡ್ರಿ, ಎರಡು ನೂರ ಐವತ್ತು ರೂಪಾಯಿ ಹೋಗ್ಯಾವ ನೋಡ್ರಿ ಇಷ್ಟಕ್ಕೆ ರೀ. ಏನು ಇಲ್ಲ ಅನ್ಕೋತೇರಿ. ಅವ್ರ ಪಾಪ ಏನ ಮಟನ್ ಮಾಡಂದಿದ್ ನನಗೆ, ಯಾರು ಹೋಗ್ಬೇಕಪ್ಪ ಮಟನ್ ತರ್ಲಕತ್ ನಾ ಹೋಗ್ಲಿ.
ಹ್ಞೂ.
ನೋಡಿ ಟ್ಯೂಷನ್ನಿಂದ ಬಂದ್ಬೇಕ ನಾವು ಮೂರು ಮಂದಿ ಕಲ್ತ್ಕೇಸಿ ನಮ್ಮ ಮಸ್ತನತ್ತ ಚಾ ಮತ್ತು ರಸ ನಮ್ಕಿನ ಎಲ್ಲ ತಿಂದೀವಿ. ಮಟ್ರಿ ಅದು ತಂದೀವಲ್ರಿ, ಮೂರು ಮಂದಿ ಕಲ್ತ್ಕೇಸಿಂದ ತಿಂದೆವು. ತಿಂದ್ರೊಳಕ ಅವ್ರಿಬ್ರು ನೋಡ್ರಿ ಈಗ ಕೆಲಸ ಮಾಡಕತ್ತಾರ. ನಮಗೊಂದು ಇರ್ತಾವರಿ, ನಾವು ಎಟ್ಟಾಗ ಚಂದ ಇರಮ್. ಹಿಂಗೆ ಎರಡು ಮೂರು ದಿನ ಆಯಿತು ಮನ್ಸ್ನಾಗ ಏನೋ ಮಾತಾಡೋದ, ಬಟ್ ಯೂಟ್ಯೂಬ್ದಾಗ ಹೇಳೋಕ್ಕಾಗಂಗಿಲ್ಲ, ಯೂಟ್ಯೂಬ್ದಾಗ ಏನೂ ಅನ್ನೋಕ್ಕಾಗಲ್ಲ. ಇನ್ಸ್ಟಾಗ್ರಾಮ್ದಾಗ ಒಂದು ವಿಡಿಯೋ ಹಾಕಾಕಿದ್ದೀನಿ ರೀ, ನೀವು ನೋಡ್ರಿ ನಾ ಯಾಕೆ ಹಾಕೀನಿ ಏನೋ ಅನ್ಸೋದು. ಯಾಕಂದ್ರೆ ನಾವು ಎಟ್ಟು ಮುಂದೆ ಬರ್ಬೇಕಂತೀವಲ್ರಿ, ಕಾಲ್ ಜಗ್ಗೋರು ಭಾಳ ಮಂದಿ ಇರ್ತಾರೆ, ಅದು ನಮ್ಮವ್ರು ಇರ್ತಾರೆ, ಹೊರಗಿನವ್ರು ಯಾರು ಇರಲ್ರಿ, ಅವ್ರು ನಮ್ಮವ್ರನ್ನವ್ರು ಇರ್ತಾರೆ ಕೆಲವೊಂದು ಜನ. ಈಗ ಅಂದ್ರೆ ನಾ ಸಬ್ಸಿ ಪಲ್ಯ ತೊಗೊಂಬಂದೀನಿ ನೋಡ್ರಿ. ಈಗ ನಮ್ಮ ಕಡೆ ಇಂಥ ಸಬ್ಸಿ ಪಲ್ಯ ಯಾರು ತಿನ್ನಲ್ಲ. ಈಗ ರೀ ಎಷ್ಟು ಆಗ್ತದ ಎಷ್ಟು ಬರ್ತದೆ ಸೊಪ್ಪು ಅಷ್ಟು ತೊಕ್ಕೊತೀನಿ ರೀ, ಉಳ್ಕಿದ್ ವಕಾಸ್ ಬಿಡ್ತೀನಿ ರೀ, ಮತ್ತೇನೂ ಮಾಡಪ್ಲೇನಿಲ್ಲ. ಅವರಿಬ್ರು ಅಣ್ಣದವ್ರು ಓದ್ಲತ್ತಾರ, ಅವ್ರ ಪಪ್ಪನೂ ಹೊಂಟಾರಂತ. ಬ್ಯಾಳಿ ಕುದಿಸ್ಕೊಂಬಿಟ್ಟಿನಿ ರೀ, ಎರಡು ಸಿಟಿ ಮಾಡ್ಕೊಂಬಿಟ್ಟಿನಿ, ತೊಗರಿ ಬ್ಯಾಳಿ ಹಾಕಿ ನಾ ಒಂದಿಷ್ಟು ಮಾಡಿಬಿಡ್ತೀನಿ. ಇನ್ನು ಸಾರದ ಅನ್ನ ಅದ, ಮತ್ತಂದ್ರೆ ಚಪಾತಿ ಹಿಟ್ಟದ ಒಂದಿಷ್ಟು ಒಂದು ಐದಾರು ಚಪಾತಿ ಅಥವಾ ಇಷ್ಟು ಮಾಡ್ತೀನಿ. ಇನ್ನು ಜೋಳದ ರೊಟ್ಟಿ ಅವಲ್ರಿ, ಹೆಂಗೆ ಊರ್ನಿಂದ ತಂದಿ ಅವ್ವ, ಮತ್ತಂದ್ರೆ ಒಂದಿಷ್ಟು ಸೊಪ್ಸಿ ಪಲ್ಯ ಮಾಡಿ ಬಿಟ್ಟು ಬಿಡ್ತೀನಿ ನೋಡ್ರಿ, ಮತ್ತೇನು ಮಾಡಂಗಿಲ್ಲ. ಹಿಂಗದ ನೋಡ್ರಿ ಇವತ್ತಿಂದ ಅಪ್ಡೇಟ್. ವಿಡಿಯೋಸ್ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡಿರಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆಲ್ಲರಿಗೂ ಗೊತ್ತಾನೆ ಯಾವಾಗಲೂ ಫ್ಯಾಮ್ಲಿ ಬ್ಲಾಗ್ಸ್ ಹಾಕ್ತೀನಂತ. ಊರು ಪಂಚಾಯ್ತಿ ಮಾಡಿ ಏನೋ ಆಗಿನ ಅಂಥದ್ದು ನನಗೆ ಮಾಡೋದ್ನಿಲ್ಲ, ನನಗೆ ಮಾಡಿಸ್ಕೋದ್ನಿಲ್ಲ. ನನ್ನ ಲೈಫ್ನಾಗ ಯಾರೇ ಬಂದ್ರೆ ಅವ್ರಿಗೆ ನಾ ಸೀಳೆ ಹಾಕ್ಬಿಡ್ತೀನಿ, ಅಂಥ ಕ್ಯಾಟಗರಿ ಹೆಣ್ಮಗಳು ಇದೀನಿ ನೋಡ್ರಿ ನಾ. ನನ್ನ ಕುಟುಂಬದಾಗ ಯಾರೂ ಬರಬಾರ್ದು, ನಾ, ನನ್ನ ಗಂಡ, ನನ್ನ ಮಕ್ಕಳು, ನಮ್ಮ ಅತ್ತಿ ಮಾವ ಖಲ್ಲಾಸ್, ಮೂರನೇದವ್ರು ಯಾರೂ ಬರಪ್ಲೇನೇ ಇಲ್ಲ. ಊರು ಮಂದಿ ಎಷ್ಟು ಭೀ ಮಾತಾಡಿದ್ರೆ ನೂರು ಮಂದಿ ಎಷ್ಟು ಭೀ ಮಾತಾಡಂತ ನನಗೆ ಅವ್ರಿಂತ ನನಗೆ ಏನೋ ಅಂತಾರೆ ಫರ್ಕೇ ಬಿದ್ದಿಲ್ಲ. ನನಗೆ ನಂಗೆ ಅಡಾಸ್ನು ನಿಂತಲ್ಲ, ಅವರೇ ನಮ್ಗೆ ಕಂಬಿದಾಗ ತಂದು ಹಾಕಲ್ಲ, ನಮ್ಗೆ ಯಾರು ತಂದು ಹಾಕ್ತಾರೋ ನಾವು ಅವ್ರಿಗೆ ಅಷ್ಟೇ ಹೇಳ್ತೀವಿ.
ಸಂತೋಷ್ ಬಂದ್ ನೋಡ್ರಿ, ಹೊರಗೆ ಹೋಗಿದ್ರು ಸಂತೋಷ. ನಾನು ನೋಡ್ರಿ ಬಟ್ಟೆಗಳು ಆ ಕಡೆ ಈ ಕಡೆ ಎಲ್ಲ ಕಡೆ ಒಣಗಿಸ್ಬಿಟ್ಟಿನಿ.
Good morning, Papa.
ನಿಮಗೆ ಗುಡ್ ಮಾರ್ನಿಂಗ್ ಆಗ್ಯದೇನು?
Papa, Papa, Papa.
ಸಾವ್ಕಾಸ್ಗ ಕಾಪಿ
Copy, copy.
ಪಲ್ಯ ಅದಕ್ಕೆ ನಮಸ್ತೆ ಮಾಡು, ಫಸ್ಟ್ ಅದಕ್ಕೆ ನಮಸ್ತೆ ಮಾಡು.
ಓ
Papa, Papa, Papa.
ಆಯ್ತು, ಮುಗೀತು ಕೆಲಸ ಮುಗೀತು.
ಹ್ಮ್ ಅರ್ಧ ಕೆಲಸ.
ಎಸ್.
ಅವರಿಬ್ಬರಿಗೆ ಓದಿಸ್ ಜರ.
ಪಾಪ, ಪಾಪ, ಇದಕ್ಕೆ ಪ್ಯಾಂಟ್, ಪಾಪ
ಹ್ಮ್
ಏನು ಏನು
ಪ್ಯಾಂಟ್
ಬಡಿಯ ಬಡಿಯ.
ಹೇಳತ್ತೀನಿ?
ಹಾಂ.
ಅವರಿಬ್ಬರಿಗೆ ಓದಿಸಂದ.
ಇದಕ್ಕೋ.
ಏ ಮ್ಯಾಕ್ ಕುಂದ್ರ, ಏ ಮುಗಿತ್ ಮ್ಯಾಕ್ ಕುಂದ್ರ. ಅವ್ರ ಪಪ್ಪಾಗಂದ್ರ ಏನ್ ಅಂಜಲ್ ನೋಡ್ರಿ ಅವ್ರು, ನನಗೆ ಅನ್ಸ್ತಾರ. ನೆಟ್ಟ ಕುಂದ್ರ ಅಂದ್ರ ಕುಂದ್ರಬೇಕಷ್ಟೇ, ಮತ್ ನೋಡಿ ಹೇಳಕತ್ತೀನಿ.
ಇಲ್ಲ ಅವರ.
ಹಾ ನೀ ಕುಂದ್ರ, ನೀ ನೆಟ್ಟ ಕುಂದ್ರ ಮಾಡಿ ಗಪ್ಪಾಗಿ.
ಹ್ಮ್
ಯಶ್ರೀ ಅವ್ರಿಗೆ ಟೇಬಲ್ ಅದು ಮಾಡಿಸ್ ನೋಡು, ಅವ್ರ ಪೇಪರ್ ಅದ ಈಗ ಅವ್ರ ಮೇಡಮ್ ಹೇಳ್ಯಾರ ನೋಡು.
ಹ್ಮ್ ಓಕೆ
ಏನು ಓಕೆ ಅಲ್ಲ, ಇಲ್ಲಾಂದ್ರೆ ಮತ್ತೆ ನಿನಗ ಬೀಳ್ತಾವ ನೋಡು ಮತ್ತ ಅವ್ರ ಸಂಗಾಟ.
ಫ್ರೆಂಡ್ಸ್, ಮಮ್ಮಿ ಪಲ್ಯ ಮಾಡ್ಲತ್ತಾಳ. ಇದೇನದ ಮಮ್ಮ?
ಹ್ಮ್ ಈಗ ಅದು ಮೆಣ್ ಎಣ್ಣೆ ಹಾಕಿನಿ, ಎಣ್ಣೆ ಹಾಕಿ ಏನ್ರ ಬೆಳ್ಳುಳ್ಳಿ ಮತ್ತ ಮೆಣಸಿನ್ಕಾಯಿ ಹಾಕಿನಿ, ಉಪ್ಪ ಮತ್ತ ಅರಿಶಿಣ ಹಾಕಿನಿ. ಓ ಬಿತ್ತಲ್ಲೋ ನಮ್ದು ಸಬ್ಬಕ್ಕಿ ಪಲ್ಯ. ಈಗ ಸಬ್ಸಿ ಪಲ್ಯ ಹಾಕ್ತೀನಿ, ಮತ್ತಂದ್ರ ಬ್ಯಾಳಿ ಹಾಕೇಸಿನ ಸಬ್ಬಸ್ಗಿ ಪಲ್ಯ ಮಾಡ್ಕೊತೀನಿ ನೋಡಿ.
ಸೊಬಸ್ಗಿ ಪಲ್ಯ.
ಹ್ಮ್ ನಾವು ಸಬ್ಸಿ ಪಲ್ಯ ಅಂತೀವಿ, ನನ್ ಬಾಯಿಗೆ ಅದೇ ಸೊಬಸ್ಗಿ ಬರ್ತದೆ. ಯಾಕಂದ್ರ ಎಲ್ಲರೂ ನಮ್ ವಿಡಿಯೋಸ್ ನೋಡ್ತಾರೆ, ಎಲ್ಲರಿಗೂ ಅರ್ಥ ಆಗ್ಬೇಕಲ್ಲ ಹಂಗಂತ ಕೇಸಿನ.
ಓ ಅಚ್ಚಾ.
ಯಾಕಂದ್ರ Ambika Santosh kutumba ಬಹಳ ದೊಡ್ಡದದ, ಇನ್ನ ಬರ್ತಾ ಬರ್ತಾ ಇನ್ನ ದೊಡ್ಡದೇ ಆಗ್ತದ, ಕಮ್ಮಾಗಲ್ಲ. ನೀವಿಬ್ರು ನಮ್ ಕುಟುಂಬದವ್ರ ಇದ್ದಿಲ್ಲ, ಚಿಕ್ಕು ಮಿಕ್ಕು ಹಂಗೆ ಅವರು ಕೂಡ ನಮ್ದೆಲ್ಲಾ ಕುಟುಂಬದವ್ರ. ಈಗ ಇಷ್ಟು ಬ್ಯಾಳಿ ಹಾಕ್ತೀನಿ ಇದ್ರಾಗ.
ಹ್ಮ್ ಹಾಕದ.
ಹ್ಮ್ ಈಗ ಏನ್ ಮಾಡ್ಬೇಕಂದ್ರ ಚಂದ ತಿರ್ಗಿಸ್ಬೇಕು. ತಿರುಗಿಸಿ ಒಂದ್ ಐದ್ ನಿಮಿಷ ಉಂಗಾಯಿಸ್ಲಕ್ ಬಿಟ್ರೆ ಐದ್ ಪಲ್ಯ ರೆಡಿ. ಯಾಕಂದ್ರ ಬ್ಯಾಳಿನ ಆಲ್ರೆಡಿ ಎರಡ್ ಸೀಟಿ ಮಾಡ್ಕೊಂಡಿನ್ರಿ. ಆಯ್ತು, ಒಂದ್ ಐದ್ ನಿಮಿಷನಾಗ ನಂದು ನಾಲ್ಕೈದು ಚಪಾತಿನೂ ರೆಡಿ ಆಗ್ತದೆ. ಆಮೇಲೆ ಊಟ ಮಾಡ್ತೀವ್ರಿ. ನೋಡ್ರಿ ಈಗ ಸಂಜೆ ಊಟಕ್ಕೆ ಸಬ್ಸಿ ಪಲ್ಯ ಮಾಡೀನ್ರಿ, ಬ್ಯಾಳಿ ಹಾಕಿ ತೊಗರಿ ಬ್ಯಾಳಿ ಹಾಕಿ, ಮತ್ತಂದ್ರೆ ಒಂದು ಐದಾರು ಚಪಾತಿ ಆಗ್ಯಾವ, ರೈಸ್ ಇತ್ತು ಒಂದು ಸ್ವಲ್ಪ, ಮತ್ತಂದ್ರೆ ಈಗ ಟಮಾಟೆ ಸಾರು ಎದಕ್ಕೆ ಇತ್ತಲ್ರಿ ಗರಂ ಮಾಡೀನಿ, ಮತ್ತು ಉಳ್ಳಾಗಡ್ಡಿ ಹೊಳ್ಕೊಂಡು ನೋಡ್ರಿ. ಇದು ನಮ್ದು ಇದು ಊಟ ಅದ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಾಮಿ, ಸಹ ಕುಟುಂಬ ಜೊತೆ ಊಟ ನಡೆದ. ಚಿಕ್ಕು ಜೊತೆ ಸರಿ ಮುಂದಕತ್ತ. ಹ್ಮ್ ಹ್ಮ್ ನೋಡ್ರಿ ಫುಲ್ Ambika Santosh kutumba ಊಟ ನಡೆದದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ಕೆಸೇನ್ರ ಊಟ ಮಾಡಮಂತ. ಹೆಂಗಾಗೇಶ್ರೀ ಊಟ?
ಮಸ್ತ್ ಎಕ್ದಮ್.
ಅವ್ನ ಫೇವ್ರೇಟ್ ಅದ ನೋಡ್ರಿ. ಅವ ಆಕ್ಚುಲ್ದಾಗ ಪಾಪ ಮಟನ್ ಮಾಡಂದಿದ, ನಾನು ನಾಯಿಗೆ ಮಾಡಾಮಿ ಅಂತಂದ. ಸ್ವಲ್ಪ ಮನ್ಸಿಗೆ ನೋವು ಆಗ್ಯದ ಅವನಿಗೆ, ಬಟ್ ಅಂದ್ರೆ ಬಿ ನೀನ್ ಫೇವ್ರೇಟ್ ಮಾಡೀನಿ ರೀ. ಟಮಾಟೆ ಸಾರು ಮಾಡೀನಿ, ಮತ್ತಂದ್ರೆ ಉಳ್ಳಾಗಡ್ಡಿ ಹೊಳ್ಕೊಟ್ಟಿನಿ, ಚಪಾತಿ ಮಾಡೀನಿ, ಸೊಬಸ್ಕಿ ಪಲ್ಯ ಮಾಡೀನಿ, ಶೇಂಗಾ ಹಿಂಡಿ ಎಲ್ಲ ಅದ ಮಸ್ತ್ ಎಕ್ದಮ್ ಉತ್ತರ ಕರ್ನಾಟಕ ಸ್ಟೈಲ್ ಸಖತ್ ಊಟ ಅದ. ಹೆಂಗದ ಶ್ರೀ?
ಚಲೋ ಮಸ್ತ್.
ಚಿಕ್ಕು ಮಿಕ್ಕು ಹೆಂಗದ?
Better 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 best.
ಆ ಮಿಕ್ಕೋದ್ ಬಿಡು, ಗಪ್ಪ ಊಟ ಮಾಡು. ಆ Better and best ಅಣ್ಣ, ಇಷ್ಟು ಇಂಗ್ಲೀಷ್ ಬರಲ್ಲ.
ಬಿಡಲ್ಲ.
ನೋಡ್ರಿ ನೋಡ್ರಿ ಇವ್ರ ಮಸ್ತಿ ನೋಡ್ರಿ. ಈಗ ಅವ್ರ ಅಪ್ಪನ ಮ್ಯಾಗ ಕೂತ್ ಕೇಸಿನ ಹ್ಯಾಂಗ್ ಮಾಡಕತ್ತಾರ ನೋಡ್ರಿ. ಅವ್ರ ಅಪ್ಪಗಂದ್ರೆ ಏನ್ ಅಂಜಲ್ ನೋಡ್ರಿ ಇವ್ರಿಬ್ರು ರೀ.
ಅಂಜತೀವಿ ಮಮ್ಮಿ, ಯಾವಾಗ ಯಾವಾಗ ಆಡ್ತೀವಿ ಬರ್ರಿ ನಾವು.
ಆ ಅವಾಗ ಅವಾಗ ಆಡ್ತೀರಿ, ಅವಾಗ ಅವಾಗ ಅಂಜ್ತೀರಿ.
ನೋಡ್ರಿ ಗಾಯ್ಸ್, ನನ್ನ ಟಮ್ಮಿ ಫುಲ್ ಫುಲ್ ಆಗ್ಯದ.
ಹಾ, ಇಲ್ಲ ದಿನ ಅನ್ಸ್ತೀವಿ, ಯಾವಾಗ ಯಾವಾಗ ಆಡ್ತೀವಿ.
ನಾವು ಮಕ್ಕೋತೀವಿ.
ಆ
ನೋಡಮ್ಮ, ಆಮೇಲೆ ಏನಾಗ್ತದ.
ಆಮ್ಯಾಗ ಆತದ, ಆಮ್ಯಾಗ ಲೈಟ್ ಬಂದ್
ನೋಡಮ್ರಿ ಆಮ್ಯಾಗ ಏನಾತದ,
ಮೊಕ್ಕರಪ್ಪ, ಮುಕ್ಕರ್ ಮುಕ್ಕರ್.
ಆತದ, ಕಣ್ಣು ಮುಚ್.
ಆಮ್ಯಾಗ ಏನಾತ ಶ್ರೀ?
ಆಮ್ಯಾಗ ಆಮ್ಯಾಗ ಲೈಟ್ ಬಂದ್ ಆತದ, ಕಣ್ಣು ಮುಚ್ತದ, ನಿದ್ದಿ ಬರ್ತದ.
ಈ ಸಂತೋಷಾಗ ನೋಡ್ರಿ ಮನಾರ ಮೂವತ್ತು ವರ್ಷದ ಮ್ಯಾಗ
ಹ್ಮ್ ಸರಿ ಸರಿ. ಯೋ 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 ಯೋ.
ವಾ.
ಮುದುಕಾಗ್ಯಾನ್ರಿ. ಅಂದ್ರ ಬಿ ಇವ್ನಿಗೆ ಮಾರಿ ಮ್ಯಾಗ ಎಟ್ ಗುಳ್ಳಿ ಆತಾವ ನೋಡ್ರಿ. ನನಗ್ ನೋಡ್ರಿ ಏನಿಲ್ಲ ನೋಡ್ರಿ, ನಾ ಎಷ್ಟ್ ಚಂದ ಇದ್ದೀನಿ ಇವ್ನಿಗೆ.
I am a I am
ನೋಡಿ guys, ಪಪ್ಪದ
ಏ ನೀರ್ ನೀರ್
a milky man.
ಪಪ್ಪಗ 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 ಇದು
ನೀರ್ ನೀರ ನೀರ
I am a milky man, milky man, milky man.
ಇದು I am I am I am I am cutie man.
Cutie man.
No, this you are a chalak man.
ಸರಿ, good night ಎಲ್ರಿಗೆ.
Yes, you are a chalak.
ಯವ್ವ.
Hey.
ಹ್ಮ್
ಏನೋ ಅಂತೀನಿ ನೋಡ.
ಯಾಕಂದ್ರ ಶ್ರೀ ಶ್ರೀ ಹ್ಯಾಕ್ ಏ Shri ಆವಾಜ್ ಹ್ಯಾಕ್ ಬಂತು?
I was starting set, starting set. ನಿಂದ
ಟ್ರಿಪ್ ಮಾಡೋಣ.
ಟ್ರೂಕ್ ಟ್ರೂಕ್.
ನಂದ ಅವಾಜ್ ಬಂದದ, ಏನು ಬರಲ್ಲ ವಾಸತ್ ಅಂತೀನಿ.
ವಾ.
ನಂದ ಚಿಕ್ಕಿದ್ ಭಾಳ ಹಿಮ್ಮತ್ ಅದ, ದಿನ ಮುಖತ.
ಅರೆ ಪಪ್ಪ, ಖರೆ ಖರೆ ಹೇಳಿ, ಭೂಷ ಹೊಡೆದ.
ನೋಡ್ರಿ ನಮ್ದಂದ್ರ ಊಟ ಆಯ್ತು ಮಸ್ತ್. ಶ್ರೀ ಅಡ್ಗೆ ಹೆಂಗಾಗಿತ್ತು?
ಹ್ಮ್ ಭಾರಿ ಸರಿಯಾಗಿ
ಚೆನ್ನಾಗಿ
ಆ ಸಬ್ಸಿ ಪಲ್ಯ, ಚಪಾತಿ, ರೈಸ್, ಸಾರು, ಜೋಳದ ರೊಟ್ಟಿ, ಉಪ್ಪಿನಕಾಯಿ, ಉಳ್ಳಾಗಡ್ಡಿ, ಏಕ್ದಮ್ ಮಸ್ತ್ ಉತ್ತರ ಕರ್ನಾಟಕ ಸ್ಟೈಲ್ ಊಟ ಮಸ್ತನತ ಸಖತ್ ಅಂತ ಎಲ್ಲರೂ ಊಟ ಮಾಡಿದ್ವಿ.
ಸರಿ.
ಇವತ್ತು ಒಂದು ಸ್ವಲ್ಪ ನನಗೆ ಆರಾಮದ ರೀ, ಹಾಗೇನಿಲ್ಲ, ಸ್ವಲ್ಪ ಆರಾಮಾಗ್ಯದ ನನಗೀಗ. ಮತ್ತಂದ್ರೆ ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹ್ಯಾಂಗೆ ಅನ್ಸ್ಲತ್ತವ, ಹ್ಯಾಂಗೆ ಅನ್ಸಲಾಗ್ಯದ ನಂಗೆ ಎಲ್ಲರೂ ನೀವು ಕಮೆಂಟ್ನಾಗ ಹೇಳಿ. ಭಾಳಷ್ಟು ಜನ ಅಂತೀರಿ ನೀವು ಕಮೆಂಟ್ ಹೇಳಿ, ಕಮೆಂಟ್ನಾಗ ಹೇಳತ್ತೀರಿ, ನಮ್ಮ ಕಮೆಂಟಿಗೆ ರಿಪ್ಲೈ ಕೊಡಲ್ಲತ್ತ. ಹಾಗೇನು ಯಾರು ತಪ್ಪು ತಿಳ್ಕೊಬೇಡ್ರಿ. ಬಟ್ ಅಲ್ಲಿ ಹಾರ್ಟಿಂದ ಏನು ಸಿಂಬಲ್ ಅದ ಅಲ್ರಿ, ಅದ್ರ ಮ್ಯಾಗ ನಾ ಕ್ಲಿಕ್ ಮಾಡ್ತೀನಿ ರೀ. ನೀವು ಬೇಕಾದ್ರೆ ನೀವು ಚೆಕ್ ಮಾಡ್ಕೋರಿ. ಅದಿಷ್ಟು ನಾ ಮಾಡ್ತೀನಿ, ಎಲ್ಲರಿಗೆ ರಿಪ್ಲೈ ಮಾಡೋಕ್ಕಾಗಲ್ಲ, ಯಾರೂ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಯಾಕಂದ್ರೆ ಒಬ್ರಿಗೆ ಮಾಡಿದ್ರೆ ಒಬ್ರಿಗೆ ಸಿಟ್ಟಾಗ್ತದೆ. ಹಂಗಂತ ಕೆಸಿ ನಾನು ನಿಮ್ಮ ಕಮೆಂಟ್ ಓದಿ ಅಲ್ಲಿ ನಾನು ನಂಗೆ ಇಷ್ಟ ಆಯ್ತು ಎಲ್ಲರಿಗೆ ನಾನು ನಿಮ್ಗೆ ಹಾರ್ಟ್ ಸಿಂಬಲ್ ಮ್ಯಾಗ ಲೈಕ್ ಕೊಟ್ಟು ಹೋಗ್ಬಿಡ್ತೀನಿ ನೋಡ್ರಿ. ಚಿಕ್ಕು ಮಿಕ್ಕು ಶ್ರೀ ಎಲ್ಲರಿಗೆ ವಿಡಿಯೋ ಇಷ್ಟ ಅಂತ ಏನಾರ ಎಲ್ಲರೂ ಏನು ಮಾಡಬೇಕು?
ಹ್ಮ್
ಲೈಕ್
ಲೈಕ್
ಲೈಕ್ ಮಾಡಬೇಕು,
ಮಾಡ್ರಿ, ಶೇರ್
ಮಾಡ್ರಿ, ಶೇರ್ ಮಾಡ್ರಿ,
ಶೇರ್ ಮಾಡ್ರಿ,
ಮಾಡ್ರಿ, ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡ್ರಿ.
ಮಾಡ್ರಿ.
ಮಾಡ್ರಿ ಮತ್ ಸಪೋರ್ಟ್ ಬೆಲ್ ಐಕಾನ್ ಪ್ರೆಸ್.
ಹ್ಞೂ ಮತ್ತು
ಪ್ರೆಸ್.
ಹಾಂ, ಯಾಕಂದ್ರೆ ನಾವು ನಿಮಗ, ನೀವು ನಮಗ, ನಾವು ನಿಮ್ಮವರು, ನೀವು ನಮ್ಮವರು. ಸೊ ಎಲ್ಲರೂ Ambika Santosh ಕುಟುಂಬದವರು ಇದ್ದೀರಿ.
kutumba.
ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ತೋರಿಸ್ಕೋತೀರಿ ಅಂತ ಹೇಳ್ಕೋತಾ ನಮ್ಮ ಕೊನೆಯ ಎರಡು ಮಾತು ನಾವು ಮುಗಿಸ್ಕೋತಾ, ಸಂತೋಷಗಂದ್ರೆ ನಿದ್ದಿ ಹೊಂಟ್ ಬರ್ಕೋತಾ
ಬಾಯ್. ಕೊನೆ ಎರಡು ಮಾತು, ಬಾಯ್ ಬಾಯ್.
ಎಲ್ಲರಿಗೂ ಶುಭರಾತ್ರಿ,
ಶುಭರಾತ್ರಿ.
ಶುಭರಾತ್ರಿ.
ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್
ಬಾಯ್ ಬಾಯ್.
ಶುಭರಾತ್ರಿ.
ನೈಟ್. ಮತ್ತೊಂದು ಬ್ಲಾಗ್ನಾಗ ಸಿಗಮ್ರಿ ಅಂತ.
ನನಗೆ.